ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಬಹಳ ವಿಶೇಷವಾಗಿ ಈ ಜಾಗ ಜಮೀನಿನ ಸಂಬಂಧಪಟ್ಟ ಹಾಗೆ ಮತ್ತೊಮ್ಮೆ ನಾನು ಮಾಹಿತಿ ತಿಳಿಸಲಿಕ್ಕೆ ಬರ್ತಾ ಇದ್ದೇನೆ. ಈ ಕೆಲವು ನಾನು ವಿಶೇಷವಾದಂಥ ಕೆಲವು ಮಾರ್ಗದರ್ಶನ ಅಥವಾ ತಂತ್ರಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಜಮೀನಿಗೆ ಸಂಬಂಧಪಟ್ಟ ಹಾಗೆ. ಎಷ್ಟು ಸಾಧ್ಯವೋ ಅಷ್ಟು ಸುಲಭವಾಗಿ ನೀವು ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆಗೆ ತಕ್ಕ ಹಾಗೆ ನಾನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನೋಡಿ, ವಿನಾಕಾರಣ ತೊಂದರೆ. ಕೆಲವೊಬ್ಬರು ನೋಡಿ ಕುತಂತ್ರಿಗಳು ಅವರದಲ್ಲದ ವಸ್ತುಗಳಿಗೆ ಬೇಕಂತಲೇ ಅವರದೇ ಎಂಬುದಾಗಿ ಸಾಬೀತು ಮಾಡ್ತಾ ನಿಮ್ಮನ್ನು ಒಂದು ರೀತಿಯಲ್ಲಿ ಗೋಳು ಇಕ್ಕೊಳ್ತಾ ಅಥವಾ ನಿಮಗೆ ಸಮಸ್ಯೆನೇ ಮಾಡ್ತಾ ನಿಮ್ಮ ಜಾಗಕ್ಕೆ ಜಮೀನಿಗೆ ಸರ್ವತಃ ತೊಂದರೆಗಳನ್ನು ಮಾಡ್ತಾ ಅನಗತ್ಯವಾಗಿ ವ್ಯಾಜ್ಯ ಸೃಷ್ಟಿಸಿ ನಿಮ್ಮನ್ನು ಹೈರಾಣ ಮಾಡ್ಬೋದು. ನೋಡಿ, ನ್ಯಾಯ ಎಲ್ಲಿದೆ? ನಿಮ್ಮ ಜಾಗ, ನಿಮ್ಮ ವಸ್ತು, ನಿಮ್ಮ ಪಿತ್ರಾರ್ಜಿತ ಬಂದಿದೆಯೋ ಅಥವಾ ಸ್ವಯಾರ್ಜಿತವಾಗಿ ಬಂದಿದೆಯೋ ಏನೋ ಒಂದು ಜಮೀನು ತೊಗೊಂಡಿರ್ತೀರ. ನ್ಯಾಯ ನಿಮ್ಮ ಪಕ್ಷದಲ್ಲಿದ್ದು, ನೀವು ತಗೊಂಡಿದ್ದು ನಿಜ ಇದ್ದು, ಅನಗತ್ಯವಾಗಿ ಅದನ್ನು ನುಂಗಬೇಕು ಅಥವಾ ಮತ್ತೊಂದು ರೀತಿಯಲ್ಲಿ ನಿಮಗೆ ಸಮಸ್ಯೆ ಕಾಡಾಟ ಕೊಡ್ತಾ ಇದ್ರೆ, ಅಥವಾ ಸ್ವಂತದವರೇ ಏನೋ ಪಾಲು ಮಾಡಿರ್ತಾರೆ, ತಂದೆನೋ ಏನೋ ಹೇಳ್ಬಿಟ್ಟು ಹೋಗಿರ್ತಾರೆ, ನಿಮ್ಗಿಷ್ಟು ಇವ್ರಿಗಿಷ್ಟು ಅಂತೇಳಿ, ನೀವು ಊರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಒತ್ಕೊಂಡು ನಂದೇ ಎಂಬುದಾಗಿ ನಿಮ್ಗೆ ಆ ಜಾಗದಲ್ಲಿ ಇರ್ಲಿಕ್ಕೂ ಸಹ ಬಿಡಲ್ಲ, ಕೂರ್ಲಿಕ್ಕೂ ಸಹ ಬಿಡಲ್ಲ. ಕೆಲವೊಬ್ರು ನಿಮ್ಮ ಸ್ಥಳ ನಿಮ್ಮ ಜಾಗಕ್ಕೆ ಜಾಗನೇ ಅಂದರೆ ಓಡಾಡ್ಲಿಕ್ಕೂ ಕೂಡ ಜಾಗ ಕೊಡೋದಿಲ್ಲ. ಆ ರೀತಿಯಲ್ಲಿ ನಿಮ್ಗೆ ಸಮಸ್ಯೆ ಮಾಡ್ತಾ ಇರ್ತಾರೆ. ಆಧಾರ ಇರುತ್ತೆ, ಬದುಕಿರುತ್ತೆ, ಜೀವನದ ಒಂದು ಯಶೋಗಾಥೆಗಳಿರ್ತವೆ, ಅಥವಾ ನನಗೊಂದು ಜಮೀನಿದೆ ಎಂಬುದಾಗಿ ಒಂದು ರೀತಿಯ ಮನಸ್ಸಿನಲ್ಲಿ ಸಂತೋಷ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಅದು ಜಮೀನು ಇಲ್ದಿದ್ರೇನೋ ಎಷ್ಟೋ ಚೆನ್ನಾಗಿರುತ್ತೆ. ಆ ಜಮೀನು ಇದ್ದು ಈ ಇಂಥ ಸಮಸ್ಯೆಗೆ ಸಿಗಾಕೊಂಡು ದಿನೇಕವಾಗಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ತಾವು ಕಾಲಹರಣ ಮಾಡ್ತಾ ಇರ್ತೀರ. ಅದು ತೊಗೊಂಡಿರ್ತೀರೋ ಅಥವಾ ನಿಮ್ಮ ಪಾಲಿಗೆ ಬಂದಿರುತ್ತೋ ಅದು ಬೇರೆ ವಿಷಯ. ಅದು ಇದ್ದಿದ್ದಕ್ಕೆ ಇಷ್ಟೊಂದು ಸಮಸ್ಯೆ. ಈ ರೀತಿಯಾಗಿ ನಿಮ್ಮ ಜಾಗವನ್ನು ಅನಗತ್ಯವಾಗಿ ಕಬಳಿಸ್ಲಿಕ್ಕೆ, ನಿಮಗೆ ದ್ರೋಹ ಮಾಡಲಿಕ್ಕೆ ನಿಮ್ಮ ಸ್ವಂತದವರೇ ಅದಕ್ಕೆ ಬೇಕಾದಂಥ ಕೆಲವೊಂದನ್ನು ಸ್ಥಿತ ಮಾಡ್ಕೊಂಡಿರ್ತಾರೆ, ದಾರಿ ಮಾಡ್ಕೊಂಡಿರ್ತಾರೆ. ಒಟ್ಟಾರೆಯಾಗಿ ಆ ಒಂದು ವಸ್ತು ಸ್ಥಿತಿಯನ್ನು ತಮ್ಮದಾಗಿಸ್ಬೇಕೆಂಬತಕ್ಕಂಥ ಅಥವಾ ಕಬಳಿಕೆಯ ಮನೋಭಾವನೆಯಿಂದ ಅವರು ಬೇಷರತ್ತಾಗಿ ಯಾವುದು ರಾಜಿ ಮುಲಾಜಿಲ್ಲದೆ ನಿಮ್ಮ ಮೇಲೆ ಪ್ರಹಾರಕ್ಕೆ ಕಾಯ್ದು ನಿಂತಿರ್ತಾರೆ. ಕೆಲವೊಬ್ಬರಂತೂ ಜಮೀನು ಕಾಲಿಡಂಗಿಲ್ಲ, ಎಲ್ಲ ರೀತಿಯಲ್ಲಿ ಹೊಡಿಲಿಕ್ಕೆ ಬರೋದು. ಅದರಲ್ಲೂ ಸಹ ಕೆಲವೊಬ್ಬರು ಹೆಣ್ಮಕ್ಳು ಮುಂದೆ ಬಿಟ್ಬಿಟ್ಟು ನೀವೇನಾದರೂ ಬೈದರೂ ನಿಮ್ಮ ಮೇಲೆ ತೊಂದರೆ, ಅಥವಾ ಏನಾದರೂ ಅವ್ರಿಗೆ ಆಕಸ್ಮಿಕ ಹೊಡೆದ್ರೂ ಕೂಡ ನಿಮ್ಮ ಮೇಲೆ ತೊಂದರೆ. ಹೆಣ್ಮಕ್ಳು ಮುಂದೆ ಬಿಟ್ಟು ಓಡಿಸೋದು, ಇಂಥದ್ದು ಬಹಳಷ್ಟು ಕೇಳಿದ್ದೀನಿ. ಈ ನಡುವೆ ನಾನು ಮಾಡಿರ್ತಕ್ಕಂಥ ಕೆಲವು ಏನು ಸಂದೇಶಗಳಿದ್ದಾವಲ್ಲ ವಿಡಿಯೋದಲ್ಲಿ, ಅದನ್ನು ನೋಡಿ ಜನ ನನ್ನ ಬಳಿ ಮಾತಾಡಿದ್ದಾರೆ, ಅದನ್ನು ಕೂಡ ಹೇಳ್ತಾ ಇದ್ದೀನಿ. ಯಾಕಂದರೆ ಇಂಥ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾರೆ ಜನ. ನಮ್ಮ ಜಮೀನು, ನಮ್ಮ ಜಾಗ, ಏನೋ ಒಂದು ಹಕ್ಕು ಪಿತ್ರಾರ್ಜಿತವಾಗಿ ಬಂದಿದ್ವಿ, ಅಥವಾ ನಾನು ಕಷ್ಟಪಟ್ಟು ದುಡಿದು ತೊಗೊಂಡಿದ್ದೀನಿ, ಒಂದು ಬೇವರಿನ ಹನಿ ಅದು ದುಡಿಮೆ ಅನ್ನೋದು ಆ ಶ್ರಮದಿಂದ ತೊಗೊಂಡಿರ್ತೀವಿ, ಅದು ಏನೋ ಒಂದು ಆಶೀರ್ವಾದ ಹಿರಿಯರಿಂದ ಬಂದಿರತಕ್ಕಂಥ ಬಳುವಳಿ ಆಸ್ತಿ, ಅದರ ಮೇಲೂ ಕೂಡ ಸುತಾರಾಮ್ ಈ ರೀತಿ ಕಣ್ಬಿತ್ತು ಈ ರೀತಿ ಅನಗತ್ಯವಾಗಿ ತೊಂದರೆ ಮಾಡ್ತಾ ಇನ್ನೊಬ್ಬರು ಬಾಳಲ್ಲಿ ಬಹಳಷ್ಟು ನಾಟಕ ಮಾಡ್ತಾ ಇರ್ತಾರೆ. ಇಂತಹ ಒಂದು ವ್ಯವಸ್ಥೆ ಜಾಗ ಜಮೀನಿನ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ತಾವು ಈ ಪರಿಹಾರವನ್ನು ಮಾಡ್ಬೋದು. ಯಾಕಂದರೆ ಈ ತಂತ್ರಗಳು ಕೂಡ ನೀವು ಮಾಡಲಿಕ್ಕೆ ಸಾಧ್ಯ ಇದೆ, ನೀವು ಮಾಡಿ. ಅಥವಾ ನಿಮ್ಮ ಕೈಲಿ ಆಗೋದಿಲ್ಲ ಅಂದರೆ ಅದು ಬೇರೆ ವಿಷಯ, ಪ್ರಯತ್ನನಾರ ಪಡಿ, ನಿಮಗೆ ಒಳ್ಳೆಯದಾಗುತ್ತೆ. ಇಂಥ ದಾರಿದ್ರ್ಯದಿಂದ ಹೊರಗಡೆ ಬರ್ತೀರಾ. ಮಂಗಳವಾರ ದಿನ ತಾವು ಪ್ರಾತಃ ಕಾಲದಲ್ಲಿ ಎದ್ದೇಳಿ ಹನುಮಂತನ ಒಂದು ಮೂರ್ತಿ ಅಥವಾ ಆಂಜನೇಯ ಸ್ವಾಮಿಯ ಚಿತ್ರಪಟ, ಆಂಜನೇಯ ಸ್ವಾಮಿ ಹನುಮಂತ, ಈ ಮಲ್ಲಿಗೆ ಎಣ್ಣೆಯ ದೀಪವನ್ನು ಬೆಳಗ್ಗೆ ನಿಮ್ಮ ಮನೆಯಲ್ಲಿ ಆರಾಮ ಮಾಡಿ, ತೊಂದರೆ ಇಲ್ಲ. ಮಲ್ಲಿಗೆ ಎಣ್ಣೆಯ ದೀಪ, ಜಾಸ್ಮಿನ್ ಮಲ್ಲಿಗೆ ಅಂತ ಹೇಳಿದೆ, ಅದರ ದೀಪವನ್ನು ಬೆಳಗಿ ಆ ದೀಪದಲ್ಲಿ ಒಂದಷ್ಟು ಲವಂಗವನ್ನು ಹಾಕಿ, ಎಷ್ಟಾಗುತ್ತೆ ಅಷ್ಟು ಲವಂಗವನ್ನು ಹಾಕಿ. ತದನಂತರ ಹನುಮಾನ್ ಚಾಲೀಸ್ ಪಠನೆ ಮಾಡಿ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳಿ, ಮುಂದೆ ಕೂತ್ಕೊಂಡು ಮಾ ಹೇಳಿ, ಒಂದು ಮೈನೋ ಹತ್ತು ಬಾರಿ ನಿಮ್ಮ ಇಷ್ಟ ಬಂದಷ್ಟು ಹೇಳಿ. ತದನಂತರವಾಗಿ ವಿಶೇಷವಾಗಿ ಆರತಿ ಮಾಡಿ. ಈ ರೀತಿಯಾಗಿ ಐದು ಮಂಗಳವಾರ ತಾವು ಮಾಡಿ. ಈ ಐದು ಮಂಗಳವಾರದಲ್ಲಿ ಏನು ಲವಂಗ ಹಾಕಿರ್ತೀರ ಆ ಎಣ್ಣೆಗೆ, ಅಂದರೆ ಏನು ಮಲ್ಲಿಗೆ ಎಣ್ಣೆಗೆ ತಾವು ಲವಂಗ ಹಾಕಿರ್ತೀರ, ಜಾಸ್ಮಿನ್ ಆಯಿಲ್, ಆ ಈ ಲವಂಗವನ್ನು ಒಂದು ಕಡೆ ತೆಗೆದಿಟ್ಟಿರಿ. ಐದು ಮಂಗಳವಾರದ ಲವಂಗವನ್ನು ಕೂಡ ಒಂದು ಕಡೆ ಇಡಿ. ಐದು ವಾರ ಈ ರೀತಿ ಮಾಡಿ, ಐದು ವಾರದ ನಂತರ ಈ ಲವಂಗವನ್ನು ತೆಗೆದುಕೊಂಡು ಹೋಗಿ ಆ ಜಮೀನಿಗೆ ಸುತ್ತ ಎರಚಿಬಿಡಿ. ಸುತ್ತಾದರೆ ಸುಮ್ಮನೆ ಎರಚಿ ಅಷ್ಟೆ. ಹೀಗೆ ಮಾಡಿ ಖಂಡಿತ ಶತ್ರುವಿನ ಉಪಟಳ, ಸ್ವಂತ ಬಳಗದ ಜನಗಳೇ ಜಮೀನಿನ ವಿಷಯವಾಗಿ ನಿಮಗೆ ಕಾಡಾಟ ಕೊಟ್ಟು ತೊಂದರೆ ಮಾಡ್ತಾಯಿದ್ರೆ ನಿವಾರಣೆ ಆಗುತ್ತೆ. ಹಾಗೆ ನೀವು ಈ ಸಂಕಟ ದುಃಖ ದಾರಿದ್ರ್ಯದಿಂದ ಹೊರಗಡೆ ಬರ್ತೀರಾ. ನಿಮ್ಮ ಆಸ್ತಿ, ನಿಮ್ಮ ಪಿತ್ರಾರ್ಜಿತ ಆಸ್ತಿ, ನೀವು ಖರೀದಿ ಮಾಡಿರ್ತಕ್ಕಂಥದ್ದು ಏನೇ ಇರಲಿ, ನ್ಯಾಯಯುತವಾಗಿ ನಿಮ್ಮದಾಗಿದ್ದರೆ ನಿಮಗೆ ಸಿಕ್ಕೇ ಸಿಗುತ್ತೆ. ಯೋಚನೆ ಮಾಡೋದು ಬೇಡ. ಇದು ಮಾಹಿತಿಯನ್ನು ನಾನು ತಿಳಿಸ್ಲಿಕ್ಕೆ ಬಂದಿದ್ದೆ. ಖಂಡಿತ ಮಾಡಿ ನೋಡಿ, ಬಹಳ ಸುಲಭವಾಗಿರ್ತಕ್ಕಂಥದ್ದು. ಹಾಗೆ ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಅಥವಾ ವಿಷಯಗಳ ಬಗ್ಗೆ ಮಾತಾಡಬೇಕಾಗಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಇದನ್ನು ಹೊರತುಪಡಿಸಿ ನೇರವಾಗಿ ಕೂಡ ನಮ್ಮನ್ನು ಭೇಟಿ ಆಗ್ಬೋದು. ನಮ್ಮ ಕಚೇರಿ ಮನೆ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಕರೆ ಮಾಡಿ ಮೊದಲೇ ಸಮಯ ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.